So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ನಾನು ತುಂಬ ಜನ ನೋಡಿದ್ದೀನಿ ಚಾನಲ್ಸು ಶಾರ್ಟ್ಸ್ಗೆ ತಗೊಂಡು ಅವ್ರದ್ದು ಝೀರೋ ವ್ಯೂಸು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಓಕೆನಾ? ತುಂಬ ಜನ ಲೈಕ್ ಶಾರ್ಟ್ಸ್ ಕ್ರಿಯೇಟರ್ಸ್ ಯಾರೆಲ್ಲ ಇದ್ದೀರಾ ಅವ್ರದ್ದು ಪ್ರಾಬ್ಲಮ್ ಇರುತ್ತೆ, ಝೀರೋ ವ್ಯೂಸು, ಇಲ್ಲಾಂದರೆ 5 ವ್ಯೂಸು, 10 ವ್ಯೂಸು, 1 ವ್ಯೂ. ನೀವು ಆ ಥರ ಏನು ತಪ್ಪು ಮಾಡ್ತಾ ಇರ್ತೀರಾ, ಈ ಥರ ನಿಮಗೆ ವ್ಯೂಸ್ ಬರುತ್ತೆ. ಬಟ್ ನೀವು ಡೈಲಿ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇರ್ತೀರಾ, ಓಕೆನಾ? ಬಟ್ ಆದರೂ ನಿಮಗೆ ಝೀರೋ ವ್ಯೂಸ್ ಪ್ರಾಬ್ಲಮ್ ಇರುತ್ತೆ. ಏನಕ್ಕೆ, ಏನು ಕಾರಣದಿಂದ, ಅದು ಎರಡು ತಪ್ಪು ಏನು ಮಾಡ್ತಾ ಇರ್ತೀರಾ ಆ ಕಾರಣದಿಂದ ನಿಮ್ದು ಏನಾಗ್ತಾ ಇರುತ್ತೆ, ವ್ಯೂಸ್ ಬಂದುಬಿಟ್ಟು ಬರ್ತಾ ಇರಲ್ಲ, ಝೀರೋ ಅಲ್ಲೇ ಸ್ಟಕ್ ಆಗಿರುತ್ತೆ, ಓಕೆನಾ? ಆ್ಯಂಡ್ ಇದ್ರ ಜೊತೆಗೆ ನೀವು ಕೆಲವೊಂದು ವಿಷಯಗಳನ್ನು ಆ್ಯಡ್ ಆನ್ ಮಾಡಿರಲ್ಲ, ಈ ಕಾರಣದಿಂದನೂ ಏನಾಗುತ್ತೆ, ನಿಮ್ಮದು ಝೀರೋ ವ್ಯೂಸ್ ಪ್ರಾಬ್ಲಮ್ ಆಗಿರುತ್ತೆ ಆ್ಯಂಡ್ ಸ್ಟಕ್ ಆಗಿರುತ್ತೆ, ಓಕೆನಾ? ಯಾವ ಥರ ನಾವು ಈ ಝೀರೋ ವ್ಯೂಸ್ ಪ್ರಾಬ್ಲಮ್ನ ದೂರ ಮಾಡ್ಬೋದು, ಈ ಸ್ಟ್ರಕ್ ಆಗಿರೋ ವ್ಯೂಸ್ ಯಾವ ಥರ ನಾವು 1K 2K ಅಲ್ಲಿ ಕನ್ವರ್ಟ್ ಮಾಡ್ಬೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಡೀಟೇಲ್ಸ್ ಆಗಿ. ಒಂದು ಸ್ವಲ್ಪ ಟೈಮ್ ಕೊಟ್ಟು ನೀವು ನೋಡಿದ್ರೆ ನೀವು ತುಂಬ ವಿಷಯಗಳನ್ನ ಕಲ್ತ್ಕೊಂಡು ಹೋಗ್ತೀರಾ ಇಲ್ಲಿ, ಓಕೆನಾ? ಯಾರೆಲ್ಲ ಶಾರ್ಟ್ ಕ್ರಿಯೇಟರ್ಸ್ ಇದ್ದೀರಾ ಅವರು ಝೀರೋ ವ್ಯೂಸ್ ಪ್ರಾಬ್ಲಮ್ ಏನಿದೆ ಇವತ್ತಿಗೆ ಮುಗಿಯುತ್ತೆ. ಸೊ ಏನೆಲ್ಲ ನಾನು ಹೇಳ್ತೀನಿ ಎಲ್ಲನೂ ಫಾಲೋ ಅಪ್ ಮಾಡಿ, ಟ್ರೈ ಮಾಡಿ, 100% ನಿಮ್ದು ಏನಾಗುತ್ತೆ, ಈಗ ಝೀರೋ ವ್ಯೂಸ್ ಪ್ರಾಬ್ಲಮ್ ಏನಿದೆ ಅದು 1K ಅಲ್ಲಿ ಅಟ್ಲೀಸ್ಟ್ 1K ಇಲ್ಲ 2K ಇಲ್ಲ 3K ಅಲ್ಲಾದರೂ ನಿಮ್ಮದು ವ್ಯೂಸು ಕನ್ವರ್ಟ್ ಆಗುತ್ತೆ. ನಿಮ್ಮ ವಿಡಿಯೋದಲ್ಲಿ ಏನಾದರೂ ಎಫೆಕ್ಟ್ ಹಾಕಿ ಇನ್ನೂ ಜಾಸ್ತಿ ನಿಮ್ಮ ವಿಡಿಯೋದಲ್ಲಿ ಏನಾದರೂ ಸ್ಪೆಷಲ್ ಆಗಿದ್ದು ಲೈಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿ ನಿಮ್ಮ ವಿಡಿಯೋ ಏನಾದರೂ ಇದ್ದರೆ ನಿಮ್ಮ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಇಲ್ಲಿ, ಓಕೆನಾ ಗೈಸ್? ಆ್ಯಂಡ್ 80 to 90% ಜನದು ಯೂಟ್ಯೂಬಲ್ಲಿ ಏನಿರುತ್ತೆ short creators, 80 to 90% ಜನ ಏನಿರ್ತೀರ ಯೂಟ್ಯೂಬಲ್ಲಿ ಅವ್ರದ್ದು ಝೀರೋ ವ್ಯೂಸ್ ಪ್ರಾಬ್ಲಮ್ ಇರುತ್ತೆ. ಲೈಕ್ 1 2 3 10 ಸ್ಟಕ್ ಆಗಿರುತ್ತೆ, ಓಕೆನಾ? ಯೂಟ್ಯೂಬಲ್ಲಿ ನಾನು ಹೇಳ್ತಾ ಇರೋದು. ಆ್ಯಂಡ್ ಅದು ಬಿಟ್ಟರೆ ಅದು ಇನ್ನೂ 10% ಜನದ್ದು ಏನಿರುತ್ತೆ ಲೈಕ್ 1K 2K 3K 5K ಇಲ್ಲ 10Kವರೆಗೂ ಬರ್ತಾ ಇರುತ್ತೆ. ಅದರಲ್ಲಿ ಇನ್ನೂ 5% ಜನದ್ದು ಏನಾಗಿರುತ್ತೆ, ಡೈರೆಕ್ಟ್ ವೀಡಿಯೋ ವೈರಲ್ ಆಗಿರುತ್ತೆ. 5% ಜನದ್ದು ಮಾತ್ರ ವೈರಲ್ ಆಗುತ್ತೆ, ಓಕೆನಾ? ಅವರು ಡೈರೆಕ್ಟ್ ವೈರಲ್ ಮಾಡ್ಕೊಂಡಿರ್ತಾರೆ, ಓಕೆನಾ, ವೀಡಿಯೋಸು. ಸೊ ನೀವು ಯಾವ ಥರ ನೀವು ಏನು ತಪ್ಪು ಮಾಡ್ತಾ ಇರ್ತೀರಾ, ನಿಮ್ಗೆ ಯಾಕೆ ಝೀರೋ ವ್ಯೂಸ್ ಬರುತ್ತೆ ಅಂತ ನಿಮಗೆ ತಿಳ್ಕೊಬೇಕಲ್ಲ, ಎಲ್ಲ ಡೀಟೇಲ್ಸ್ ಆಗಿ ಹೇಳ್ಕೊಡ್ತೀನಿ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದುಬಿಟ್ಟು ಇವರು. ಸೊ ನಾನು ಇಲ್ಲಿ ಸ್ಕ್ರೀನ್ಶಾಟ್ನ ಹಾಕಿದ್ದೀನಿ. ಸೊ ಇವ್ರ ಚಾನಲ್ಗೆ ಹೋಗ್ಬಿಟ್ಟು ಫುಲ್ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇವರು ವೀಡಿಯೋಸ್ ಏನಾದರೂ ಇಷ್ಟ ಆದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಎಲ್ಲನೂ ಮಾಡ್ಕೊಂಡು ಇದೇ ಥರ ನಿಮ್ಮದು ಚಾನಲ್ ಪ್ರಮೋಷನ್ ಮಾಡಬೇಕಂದ್ರೆ ವಿಡಿಯೋನ ಲೈಕ್ ಮಾಡಿ, ಏನಾದರೂ ಒಂದು ಕಮೆಂಟ್ ಮಾಡಿ, ಯಾರ್ದು ಕಮೆಂಟ್ ಹೈಲೈಟೆಡ್ ಆಗಿರುತ್ತೆ ಅವ್ರ ಕಮೆಂಟ್ನ ನಾನು ಪಿಕ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ಹಾಕ್ತೇನೆ, ಪ್ಲಸ್ ಕಮ್ಯುನಿಟಿ ಪೋಸ್ಟಲ್ಲೂ ಹಾಕ್ತೀನಿ ನಿಮ್ಮದು ಏನು ಚಾನಲ್ ಇದೆ ಲಿಂಕ್, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ಸ್ವಲ್ಪನೂ ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಮೊದಲನೇ ತಪ್ಪು ಯೂಟ್ಯೂಬರ್ಸ್ ಏನಿರ್ತೀರ ಮಾಡೋದು, ಯೂಶ್ವಲಿ ಎಲ್ಲರೂ ಮಾಡ್ತೀರ ಯೂಟ್ಯೂಬರ್ಸ್. ಈಗ ನ್ಯೂ ನ್ಯೂ ಯೂಟ್ಯೂಬರ್ಸ್ ಯಾರು ಇರ್ತೀರ ಅವರು ಮಾಡೇ ಮಾಡ್ತಾರೆ, ಓಕೆನಾ? ಅವ್ರ ಮೈಂಡಲ್ಲಿ ಆ ಥರ ಇದ್ದೇ ಇರುತ್ತೆ, ಓಕೆನಾ? ಈವನ್ ನಾನು ಸ್ಟಾರ್ಟಿಂಗಲ್ಲಿ ನಾನು ಇದೇ ತಪ್ಪು ಮಾಡ್ತಾಯಿದ್ದೆ. ಈ ಯೂಟ್ಯೂಬ್ ನಂದು ಈ ಚಾನಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ತುಂಬ ಚಾನಲ್ಸ್ಗಳು ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟಿದ್ದೀನಿ, ಓಕೆನಾ? ಸೊ ಸ್ಟಾರ್ಟಿಂಗಲ್ಲಿ ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಲೈಕ್ ಯೂಶ್ವಲಿ ನಾನಂತಲೇ ಅಲ್ಲ, ಎಲ್ಲರೂ ನ್ಯೂ ಕ್ರಿಯೇಟರ್ಸ್ ಯಾರೆಲ್ಲ ಇದ್ದೀರಾ ಅವ್ರ ಮೈಂಡಲ್ಲಿ ಫಸ್ಟು ಬರೋದಿದೆ, ಓಕೆನಾ? ಸೊ ಈಗ ವೀಡಿಯೋಸ್ಗಳು ನೋಡ್ತಾ ಇರ್ತೀವಿ ಅಂದ್ಕೊಳ್ಳಿ, ನೋಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಓಕೆನಾ? ಸ್ವೈಪ್ ಮಾಡಿ ಯಾವುದಾದ್ರೂ ಒಂದು ವೀಡಿಯೋ ಚೆನ್ನಾಗಿರೋದು ಬಂತು, ಓ ವಾವ್, ಇದರಲ್ಲಿ ಇಷ್ಟು ಚೆನ್ನಾಗಿ ವ್ಯೂಸ್ ಬಂದಿದೆ, ಬನ್ನಿ ನಾನಿವತ್ತು ವೀಡಿಯೋನ ಹಾಕ್ಬಿಟ್ಟು ನೋಡ್ತೀನಿ, ನಂದ್ರಲ್ಲೂ ವ್ಯೂಸ್ ಚೆನ್ನಾಗಿ ಬರುತ್ತೆ ಅಂತ ಏನು ಮಾಡ್ತಾರೆ ಅವರು ವೀಡಿಯೋನ ನೋಡಿಬಿಟ್ಟು ಹಾಕ್ತಾರೆ. ನೋಡಿಬಿಟ್ಟು ಹಾಕಿದಾಗ ಏನು ಮಾಡ್ತಾರೆ, ಮತ್ತು ವೈಟಿ ಸ್ಟುಡಿಯೋಗೆ ಹೋಗ್ತಾರೆ, ಮತ್ತೆ ಮತ್ತೆ ಚೆಕ್ ಮಾಡ್ತಾರೆ, ವೀಡಿಯೋಗೆ ವ್ಯೂಸ್ ಬಂದಿರಲ್ಲ, ಎಷ್ಟಿರುತ್ತೆ ಅವರು ಝೀರೋ ಏನಿರುತ್ತೆ ಅದೇ ಇರುತ್ತೆ. ಸೊ ಇದು ಯಾರು ಮರ ಮಾಡ್ತಾರೆ, ಝೀರೋ ವ್ಯೂವೇ ಇದ್ದರೆ ಇದರಲ್ಲಿ ಏನೂ ಇಲ್ಲ ಅಂತ ಅವ್ರೇನು ಮಾಡ್ತಾರೆ, 10 ಡೇಸ್ ಗ್ಯಾಪ್ ಬಿಟ್ಬಿಡ್ತಾರೆ ಅವ್ರ ಚಾನಲಲ್ಲಿ, ಓಕೆನಾ? 10 ಡೇಸ್ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಒಂದಿನ ಏನು ಮಾಡ್ತಾ ಇರ್ತಾರೆ, ಯೂಟ್ಯೂಬ್ ನೋಡ್ತಾ ಇರ್ತಾರೆ. ಆಗ ಇನ್ನೊಂದು ಕಂಟೆಂಟ್ ಅವ್ರ ಮುಂದೆ ಚೆನ್ನಾಗಿ ಜಾಸ್ತಿ ಮಿಲಿಯನ್ಸಲ್ಲಿ ವ್ಯೂಸ್ ಹೋಗಿರೋ ಚಾನೆಲ್ ಏನಿರುತ್ತೆ ಬರುತ್ತೆ ಅವ್ರ ಮುಂದೆ ವೀಡಿಯೋ. ಸೊ ಸೇಮ್ ಅದೇ ಟೈಪ್ ವೀಡಿಯೋ ಮಾಡಿ ಹಾಕ್ತಾರೆ. ಸೊ ಹಾಕಿದಾಗ ಈ ಸಲ ಆದರೂ ನಂದು ವ್ಯೂಸ್ ಬಂದಿರುತ್ತೆ ಅಂದ್ಬಿಟ್ಟು ಏನು ಮಾಡ್ತಾರೆ, ಮತ್ತೆ ಹೋಗ್ಬಿಟ್ಟು ವೀಡಿಯೋ ಒಂದ್ಸಲ ಅಪ್ಲೋಡ್ ಮಾಡಾದಮೇಲೆ ಮತ್ತೆ ಹೋಗ್ಬಿಟ್ಟು ವೈಟಿ ಸ್ಟುಡಿಯೋನ ಮತ್ತೆ ಮತ್ತೆ ರಿಫ್ರೆಶ್ ಮಾಡಿ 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 ನೋಡ್ತಾ ಇರ್ತಾರೆ. ಆಗ ಕೂಡ ಅವ್ರದ್ದು ಝೀರೋ ವ್ಯೂಸ್ ಬಂದಿರುತ್ತೆ. ಏನಂದರೆ ನಾನು ಡೈರೆಕ್ಟಾಗಿ ಹೇಳೋಕ್ಕೆ ಏನು ಬರ್ತಿದ್ದೀನಿ ಅಂದರೆ, ಕಂಟಿಸ್ಟೆನ್ಸ್ ಏನಿರುತ್ತೆ ಅದು ಇರಲ್ಲ ಅವರು ಚಾನಲಲ್ಲಿ. ಅವ್ರಿಗೆ ಯಾವಾಗ ಮನಸ್ಸಾಗುತ್ತೆ, ಯಾವಾಗ ಅವ್ರ ಹತ್ರ ಲೈಕ್ ಯಾವುದಾದ್ರೂ ಒಂದು ಚಾನಲ್ ಬಂದಾಗ ವೀಡಿಯೋ ಮಾಡಿ ಹಾಕ್ತಾರೆ, ಆಗ ಬಂದುಬಿಟ್ಟು ಅವ್ರು ಏನು ಮಾಡ್ತಾರೆ, ವೀಡಿಯೋಸ್ಗಳನ್ನ ಮಾಡಿ ಮಾಡಿ ಹಾಕ್ತಾರೆ. ಓಕೆ, ನಾವು ಒಂದು ಕಂಟಿಸ್ಟೆನ್ಸ್ ಇರಲ್ಲ. ಒಂದು 5 ಡೇಸ್ ಆಯಿತು, 7 ಡೇಸ್ ಬಿಟ್ಟು ಹಾಕಾಯಿತು, ಇಲ್ಲ 10 ಡೇಸ್ಗೊಂದ್ಸಲ, 20 ಡೇಸ್ಗೊಂದ್ಸಲ ಈ ಥರ ವೀಡಿಯೋಸ್ಗಳನ್ನ ಹಾಕ್ತಾರೆ. ಸೊ ಈ ಕಾರಣದಿಂದ ಏನಾಗ್ತಾ ಇರುತ್ತೆ, ನಿಮ್ಮದು ಝೀರೋ ವ್ಯೂಸ್ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸೊ ಈಗ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತೀರ, ಯೂಶ್ವಲಿ ಮಾಡೋದು ಇದೇ ತಪ್ಪು, ಓಕೆನಾ? ಸೊ ರೆಗ್ಯುಲರ್ ಆಗಿ ಅವರು ವರ್ಕ್ ಮಾಡಲ್ಲ, ಅವ್ರು ಯಾವಾಗ ಮನ್ಸು ಬಂತು ಆವಾಗ ವೀಡಿಯೋಸ್ ಹಾಕೋದು, ನನಗೆ ವ್ಯೂಸ್ ಬರಲ್ಲ ವ್ಯೂಸ್ ಬರಲ್ಲ ಅಂತ ಹೇಳೋದು. ಸೊ ಮೊದಲನೇ ತಪ್ಪು ಏನು ಮಾಡೋದು ಯೂಟ್ಯೂಬರ್ಸು, ನ್ಯೂ ಯೂಟ್ಯೂಬರ್ಸು, ಓಕೆನಾ? ಇದೇ ತಪ್ಪು ಮಾಡೋದು, ಓಕೆನಾ? ಸೊ ನಮ್ಮದು ಎರಡನೇ ತಪ್ಪು ಬರೋದಾದರೆ ನಾವು ಮಿಕ್ಸ್ ಕಂಟೆಂಟು, ಓಕೆನಾ? ಈಗ ತುಂಬ ಜನ ಏನು ಮಾಡ್ತೀರಾ, ಮಿಕ್ಸ್ ಕಂಟೆಂಟ್ ಹಾಕ್ತೀರಾ. ರೆಗ್ಯುಲರಾಗಂತೂ ಕೆಲಸ ಮಾಡ್ತಾ ಇರ್ತಾರೆ, ರೆಗ್ಯುಲರಾಗಂತೂ ವೀಡಿಯೋ ಹಾಕ್ತಾ ಇರ್ತಾರೆ, ಬಟ್ ಏನಂದರೆ ಮಿಕ್ಸ್ ಕಂಟೆಂಟ್ ಹಾಕ್ತಾರೆ. ಮಿಕ್ಸ್ ಕಂಟೆಂಟ್ ನೀವು ಹಾಕಿದರೆ ಏನಾಗುತ್ತೆ, ಬರ್ದು ತಗೊಳ್ಳಿ, ನಿಮ್ಮ ಚಾನಲಲ್ಲಿ ವ್ಯೂಸ್ ಬರಲ್ಲ, 100% ವ್ಯೂಸ್ ಬರಲ್ಲ, ಓಕೆನಾ? ಏನು ಒಂದು 2 ದಿನ 3 ದಿನ ಓಡ್ಬೋದು ಜಾಸ್ತಿ ವ್ಯೂಸು, ಮುಂದಕ್ಕೆ ಹೋಗಿ ನಿಮ್ಮ ವ್ಯೂಸ್ ಏನಾಗುತ್ತೆ, ಸ್ಟಕ್ ಆಗಿಬಿಡುತ್ತೆ, ಮತ್ತು ಝೀರೋ ವ್ಯೂಸ್ಗೆ ಬಂದುಬಿಡುತ್ತೆ, ಓಕೆನಾ? ಯಾವುದೇ ಕಾರಣಕ್ಕೂ ನೀವು ಬಂದುಬಿಟ್ಟು ಮಿಕ್ಸ್ ಕಂಟೆಂಟ್ನ ಹಾಕಬೇಡಿ. ಒಂದೇ ನೀಶಲ್ಲಿ ವರ್ಕ್ ಮಾಡಿ, ಒಂದೇ ಕಂಟೆಂಟಲ್ಲಿ ವರ್ಕ್ ಮಾಡಿ, ಒಂದೇ ಕ್ಯಾಟಗರಿಯಲ್ಲಿ ವರ್ಕ್ ಮಾಡಿ ನೋಡಿ ರೆಗ್ಯುಲರಾಗಿ. ಆಗ ನಿಮ್ಮದು ಹೋಗಿ ವ್ಯೂಸ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ, ಜಾಸ್ತಿ ಆಗುತ್ತೆ. ಝೀರೋ ವ್ಯೂಸ್ ಪ್ರಾಬ್ಲಮ್ ಏನಿರುತ್ತೆ ಅದು ಹೋಗ್ಬಿಡುತ್ತೆ ನಿಮ್ಮದು. ಆಮೇಲೆ 1K 2K views ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಏನು ಮಾಡ್ತೀರಾ, ಮಿಕ್ಸ್ ಕಂಟೆಂಟ್ಗಳನ್ನ ಹಾಕ್ತೀರಾ. ಸೊ ಮಿಕ್ಸ್ ಕಂಟೆಂಟ್ಗಳನ್ನ ಹಾಕಕ್ಕೆ ಹೋಗಬೇಡಿ. ತುಂಬ ಜನ ಏನು ಈಗ ನ್ಯೂ ನ್ಯೂ ಯೂಟ್ಯೂಬರ್ಸ್ ಏನೆಲ್ಲ ಇರ್ತಾರೆ, ಅವರು ಮಾಡೋದೇನೆಂದರೆ ಈಗ ಒಂದು ವೀಡಿಯೋ ನೋಡ್ತಾರೆ, ಅದರಲ್ಲಿ ಜಾಸ್ತಿ ವ್ಯೂಸ್ ಇದೆಯಾ, ಆ ವಿಡಿಯೋನ ತೆಗೆದು ಹಾಕ್ತಾರೆ, ಓಕೆನಾ? ನೆಕ್ಸ್ಟ್ ಡೇ ಏನು ಮಾಡ್ತಾರೆ, ನಾನು ಕುಕ್ಕಿಂಗಲ್ಲೂ ತುಂಬ ಚೆನ್ನಾಗಿ ವೀಡಿಯೋಸಲ್ಲಿ ವ್ಯೂಸ್ ಬರ್ತಿದೆ, ನಾನು ಕುಕ್ಕಿಂಗ್ ಟ್ರೈ ಮಾಡ್ತೇನೆ ಅಂತ ಕುಕ್ಕಿಂಗ್ ಹಾಕ್ತಾರೆ. ಮತ್ತು ನೆಕ್ಸ್ಟ್ ಡೇ ಬಂದುಬಿಟ್ಟು ಯಾವುದಾದ್ರೂ ನ್ಯೂಸ್ ಚಾನಲ್ ನೋಡ್ತಾರೆ, ನ್ಯೂಸ್ ಚಾನಲಲ್ಲೂ ತುಂಬ ಚೆನ್ನಾಗಿ ವ್ಯೂಸ್ ಬಂದಿದೆ, ಯಾಕೆ ನಾನು ನ್ಯೂಸ್ ಚಾನಲ್ ಮಾಡಬಾರ್ದಂತ ಅದರಲ್ಲಿ ಹೋಗ್ಬಿಟ್ಟು ಅದೇ ವೀಡಿಯೋನ ಹಾಕ್ತಾನೆ, ನ್ಯೂಸ್ ಚಾನಲ್ದು ವೀಡಿಯೋನೇ ಹಾಕ್ತಾರೆ. ಮತ್ತೆ ಏನು ಮಾಡ್ತಾರೆ, ಮತ್ತೆ ಹಾಗೆ ಕಂಟಿನ್ಯೂ ಮಾಡ್ತಾ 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 AI videos ಹಾಕ್ತಾರೆ, ಎಲ್ಲ ಮಿಕ್ಸಪ್ ಮಾಡಿ ಇಟ್ಟಿರ್ತಾರೆ. ಈ ಮಿಕ್ಸಪ್ ಮಾಡಿರೋ ಕಾರಣದಿಂದ ಏನಾಗುತ್ತೆ, ಒಂದು ಸ್ವಲ್ಪ ದಿನ ನಿಮ್ಮದು ವ್ಯೂಸ್ ಬರುತ್ತೆ, ಮತ್ತೆ ಸ್ಟಕ್ ಆಗಿಬಿಡುತ್ತೆ ನಿಮ್ಮ ವ್ಯೂಸು, ಮತ್ತು ಝೀರೋ ವ್ಯೂಸು ಪ್ರಾಬ್ಲಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ, ಓಕೆನಾ? ಯೂಶ್ವಲಿ ಇದು ಎರಡು ತಪ್ಪು ಮಾಡ್ತೀರಾ. ಆ್ಯಂಡ್ ಇನ್ನೊಂದು ತಪ್ಪು ಯೂಟ್ಯೂಬರ್ಸ್ ಯೂಶ್ವಲಿ ಮಾಡ್ತಾರೆ, ಓಕೆನಾ? ಅದು ಇನ್ನೊಂದು ತಪ್ಪು ನೀವು ತಿಳ್ಕೊಳ್ಳಿ. ಏನು ಮಾಡ್ತಾರಂದರೆ ಡೈರೆಕ್ಟ್ ಕಾಪಿ ಪೇಸ್ಟು, ಓಕೆನಾ? ಡೈರೆಕ್ಟ್ ಕಾಪಿ ಪೇಸ್ಟ್ ಅಂದರೆ ಈಗ ಬೇರೆ ಕಡೆಯಿಂದ ಎಲ್ಲಾದರೂ Instagram ಆಯಿತು, ಫೇಸ್ಬುಕ್ ಆಯಿತು, ಇಲ್ಲ ಯೂಟ್ಯೂಬಲ್ಲೇ ತುಂಬ ಜನ ಯೂಟ್ಯೂಬಲ್ಲಿಂದನೇ ವಿಡಿಯೋ ಡೌನ್ಲೋಡ್ ಮಾಡಿಬಿಟ್ಟು ಡೈರೆಕ್ಟ್ ಯೂಟ್ಯೂಬಲ್ಲೇ ಮತ್ತೆ ಅಪ್ಲೋಡ್ ಮಾಡ್ತೀರಾ. ಇದರಿಂದ ನಿಮಗೆ ವ್ಯೂಸ್ ಅಂತೂ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ, ಓಕೆನಾ? ಅಂದ್ಕೊಳ್ಳಿ, ಲೈಕ್ ನೀವು ಕಾಪಿ ಪೇಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದರಲ್ಲಿ ನಿಮಗೆ ವ್ಯಾಲ್ಯೂ ಆ್ಯಡ್ ಆಗಿರಬೇಕು, ಓಕೆನಾ? ಈಗ ತುಂಬ ಜನ ಮನಸ್ಸಲ್ಲಿ ಬರುತ್ತೆ, ನೀವೇ ಹೇಳ್ಕೊಟ್ಟಿರ್ತೀರಲ್ಲ ಕಾಪಿ ಪೇಸ್ಟ್ ಮಾಡೋದಕ್ಕಂತ, ನಾನು ನಿಮಗೆ ಕಾಪಿ ಡೈರೆಕ್ಟಾಗಿ ಮಾಡಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡಿ ಅಂತ ನಾನು ಯಾವತ್ತೂ ಹೇಳ್ಕೊಟ್ಟಿಲ್ಲ ನಿಮಗೆ. ನಾನು ನಿಮಗೆ copy plus editing plus earning ಯಾವ ಥರ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಅದು ಬಿಟ್ಟರೆ ಡೈರೆಕ್ಟಾಗಿ ವೀಡಿಯೋನ ತೆಗೆದು ಡೈರೆಕ್ಟಾಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಅಂತ ಹೇಳಿಲ್ಲ. ಸೊ ನೀವು ಡೈರೆಕ್ಟಾಗಿ ಯೂಟ್ಯೂಬು ಇಲ್ಲ ಅದರ್ ಪ್ಲಾಟ್ಫಾರ್ಮಿಂದ ಡೈರೆಕ್ಟಾಗಿ ವೀಡಿಯೋ ತೆಗ್ದೇನಾದರೂ ಯೂಟ್ಯೂಬಲ್ಲಿ ಹಾಕಿದ್ರೆ ಯೂಟ್ಯೂಬ್ ಏನಿದೆ ಅದು ಬಂದುಬಿಟ್ಟು ನಿಮ್ಮ ವೀಡಿಯೋನ ಪಕ್ಕಕ್ಕೆ ಇಟ್ಬಿಡುತ್ತೆ, ಓಕೆನಾ? ನಿಮ್ಮ ವೀಡಿಯೋಸ್ಗಳು ಇಂಪ್ರೆಷನ್ಸು ಕಳಿಸಲ್ಲ, 1-2 ವ್ಯೂವಲ್ಲೇ ಕಳಿಸ್ಬಿಟ್ಟು ಹೋಗಿ ನೀವು ಮಲ್ಕೊಳ್ಳಿ ಅಂತ ಹೇಳಿಬಿಡುತ್ತೆ ಯೂಟ್ಯೂಬ್, ಓಕೆನಾ? ಸೊ ಯಾವುದೇ ಕಾರಣಕ್ಕೂ ಬಂದುಬಿಟ್ಟು ನೀವು ಕಾಪಿ ಪೇಸ್ಟ್ ಮಾಡಿ, ಅದು ಸ್ಮಾರ್ಟ್ ವರ್ಕ್ ಮಾಡಿ, ಅಂದರೆ ಸ್ವಲ್ಪ ಎಡಿಟಿಂಗ್ ಇರಬೇಕು, ನಿಮ್ಮ ವ್ಯಾಲ್ಯೂ ಏನಾದರೂ ಆ್ಯಡ್ ಇರಬೇಕು ಅದರಲ್ಲಿ. ಕಾಪಿ ಪೇಸ್ಟ್ ವೀಡಿಯೋಸ್ ನೀವೇನಾದರೂ ಮಾಡ್ತಾ ಇದ್ದೀರಾ ಅಂದರೆ ಡೈರೆಕ್ಟಾಗಿ ತೆಗೆದು ಅದರಲ್ಲಿ ನಿಮ್ಮ ವ್ಯಾಲ್ಯೂನು ಆ್ಯಡ್ ಮಾಡದೆ ಡೈರೆಕ್ಟ್ ವೀಡಿಯೋ ಹೆಂಗಿದೆ ಹಾಗೆ ಹಾಕಿದ್ರೆ ಇದರಿಂದನೂ ನಿಮ್ಮದು ಝೀರೋ ವ್ಯೂಸು ಪ್ರಾಬ್ಲಮ್ ಆಗುತ್ತೆ. ಬೈ ಚಾನ್ಸ್ ನಿಮಗೆ ಮುಂದಕ್ಕೆ ಹೋಗಿ ಕಾಪಿರೈಟ್ನೂ ಬರ್ಬೋದು, ಸ್ಟ್ರೈಕ್ನೂ ಬರ್ಬೋದು, ಓಕೆನಾ? ಕಾಪಿ ಪೇಸ್ಟ್ ಮಾಡೋರು ಮಾಡಿ, ಸ್ಮಾರ್ಟ್ ವರ್ಕ್ ಮಾಡಿ, ಎಡಿಟಿಂಗ್ ಎಲ್ಲ ಮಾಡಿಬಿಟ್ಟು ಮಾಡಿ, ಇದರಿಂದ ನಿಮ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಓಕೆನಾ? ಸೊ ಯೂಶ್ವಲಿ ನ್ಯೂ ಯೂಟ್ಯೂಬರ್ಸು ಮಾಡೋದು ಈ ಮೂರು ತಪ್ಪು ಮಾಡೇ ಮಾಡ್ತಾರೆ, ಓಕೆನಾ, ಸ್ಟಾರ್ಟಿಂಗಲ್ಲಿ. ಸೊ ಈಗ ನಾವು ವಿಷಯಕ್ಕೆ ಬರೋಣ. ಸೊ ನಾವು ಈ ಝೀರೋ ವ್ಯೂಸ್ ಪ್ರಾಬ್ಲಮ್ನ ಯಾವ ಥರ ಇದನ್ನು ಫುಲ್ ಸ್ಟಾಪ್ ಕೊಡೋದು, ಓಕೆನಾ? ಸೊ ಲೈಕ್ ಝೀರೋ ಪ್ರಾಬ್ಲಮ್ ಈಗ ಬರ್ತಾ ಇದ್ದರೆ, ಝೀರೋ ವ್ಯೂಸು ಪ್ರಾಬ್ಲಮ್ ಬರ್ತಾ ಇದ್ದರೆ ಯಾವ ಥರ ನಾವು ಅದನ್ನು 1K 2K ಅಲ್ಲಿ ಕನ್ವರ್ಟ್ ಮಾಡ್ಬೋದು. ಈ 5 ಪಾಯಿಂಟ್ಸ್ ಏನಿದೆ ನಾನು ನಿಮಗೆ ಹೇಳ್ತೀನಿ. 5 ಪಾಯಿಂಟ್ಸ್ನ ನೀವೇನಾದರೂ ಮೈಂಡಲ್ಲಿ ಇಟ್ಕೊಂಡು ಇದನ್ನು ಫಾಲೋ ಅಪ್ ಏನಾದರೂ ಮಾಡಿದರೆ ನಿಮ್ಮದು ಝೀರೋ ವ್ಯೂಸ್ ಪ್ರಾಬ್ಲಮ್ ಏನಿದೆ ಮುಗ್ದೋಗುತ್ತೆ, ಓಕೆನಾ? 1K 2K views ನಿಮ್ಮದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೊದಲನೇ ಪಾಯಿಂಟ್ ಬಗ್ಗೆ ನಾವು ಹೇಳೋದಾದರೆ, ಸೊ ನೀವು ಶಾರ್ಟ್ ವೀಡಿಯೋ ಮಾಡ್ತಾಯಿದ್ರೆ ಡೈಲಿ 2ರಿಂದ 3 ಶಾರ್ಟ್ ಮಾಡಿ ಹಾಕಿ ಕನ್ಸಿಸ್ಟೆನ್ಸ್ ಆಗಿ, ಓಕೆನಾ? ಈಗ ಒಂದೇ ಟೈಮಲ್ಲಿ ಹಾಕಬೇಕು ನೀವು. ಒಂದೇ ಟೈಮಲ್ಲಿ ಅಂದರೆ ಲೈಕ್ ಮಾರ್ನಿಂಗ್ ಒಂದು ವೀಡಿಯೋ ಹಾಕ್ತಾ ಇದ್ದೀರಾ, ಸೊ ಮಧ್ಯಾಹ್ನ ಒಂದು ಹಾಕಿ, ಈವ್ನಿಂಗ್ ಒಂದು ಹಾಕಿ, ಡೈಲಿ 3 ಶಾರ್ಟ್ ಹಾಕಿದರೆ ನೀವು ನಿಮ್ಮದು ಝೀರೋ ವ್ಯೂಸು ಪ್ರಾಬ್ಲಮ್ ಏನಿದೆ ಅದು ಮುಗ್ದೋಗುತ್ತೆ, ಓಕೆನಾ? ಸೊ ಲೈಕ್ ಈಗ ನೀವು ಡೈಲಿ 3 ಶಾರ್ಟ್ಸ್ ಹಾಕ್ತಿದ್ದೀರಾ ಅಂದರೆ ಲೈಕ್ ನೆಕ್ಸ್ಟ್ ಡೇನೂ ಅದೇ ಟೈಮಿಂಗ್ಸ್ನ ಫಾಲೋ ಅಪ್ ಮಾಡಬೇಕು, ಓಕೆನಾ? ಮೊದಲನೇ ಪಾಯಿಂಟು ಇದು. ಸೊ ಎರಡನೇ ಪಾಯಿಂಟ್ ಬಂದುಬಿಟ್ಟು ಏನಂದರೆ ಸ್ವೈಪ್ ಅವೇ. ಸ್ವೈಪ್ ಅವೇ ಅಂದರೆ ಇಲ್ಲಿ ನಾನು ಸ್ಕ್ರೀನ್ಶಾಟ್ ನಿಮಗೆ ಹಾಕ್ಬಿಡ್ತೀನಿ, ಏನು ಶಾರ್ಟ್ದು ಅನಾಲಿಟಿಕ್ಸ್ ಏನಿದೆ ಅದರದ್ದು, ಓಕೆನಾ? How many choose to view ಅಂತ ಇದೆಯಲ್ಲ ನಿಮ್ಮದು, ಇಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಬಂದುಬಿಟ್ಟು ನಿಮ್ಮದು 80% ವೀವ್ಡ್ ಇರಬೇಕು ಆ್ಯಂಡ್ ಸ್ವೈಪ್ ಅವೇ 20% ಇರಬೇಕು. ಇದನ್ನು ನೀವೇನಾದರೂ ಮೇಂಟೈನ್ ಮಾಡಿದರೆ 80%ಗಿಂತ ಕಮ್ಮಿ ಇದ್ದರೆ ನಿಮ್ಮದು ರೀಚ್ ಹೋಗೋ ಚಾನ್ಸಸ್ ಅಷ್ಟು ಇರಲ್ಲ, ಇಂಪ್ರೆಷನ್ಸ್ ಅಷ್ಟು ಕಲಿಸಲ್ಲ ಯೂಟ್ಯೂಬು. 80% ನಿಮ್ಮದು ಏನಾದರೂ ವೀವ್ ಅಂತ ಇದ್ದರೆ ನಿಮ್ಮದು ಇಂಪ್ರೆಷನ್ ಹೋಗುತ್ತೆ, ನಿಮ್ಮ ವಿಡಿಯೋ ಆರಾಮಾಗಿ ಓಡಿಬಿಡುತ್ತೆ, ಓಕೆನಾ? 20% ಸ್ವೈಪ್ಡ್ ಅವೇ ಇರಬೇಕು ಆ್ಯಂಡ್ 80% ಏನಿದೆ ನಿಮ್ಮದು ವ್ಯೂಸು ಬರಬೇಕು, ಓಕೆನಾ? ಇದು ಮೇಂಟೈನ್ ಮಾಡಿ, 20% ಮತ್ತು 80% ಇದು ಮೇಂಟೈನ್ ಮಾಡಿ. ಇದನ್ನು ಮೇಂಟೈನ್ ಮಾಡಿದರೆ ನಿಮ್ದು ಏನಾಗುತ್ತೆ, ಇಂಪ್ರೆಷನ್ಸ್ ಜಾಸ್ತಿ ಹೋಗುತ್ತೆ, ನಿಮ್ಮದು ವಿಡಿಯೋ ಓಡಿಬಿಡುತ್ತೆ ಆರಾಮಾಗಿ, ಓಕೆನಾ ಗೈಸ್? ಸೊ ಇದಾಯಿತು ನಮ್ಮದು ಎರಡನೇದು ಪಾಯಿಂಟು. ಮೂರನೇ ಪಾಯಿಂಟ್ ಏನಂತಂದ್ರಪ್ಪ, ಈಗ ಕಾಪಿ ಪೇಸ್ಟ್ ಮಾಡ್ತಾ ಇದ್ದೀರಲ್ಲ ನೀವು, ಸೊ ಕಾಪಿ ಪೇಸ್ಟ್ ವಿಡಿಯೋ ಮಾಡಿ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ಬಟ್ ನೀವು ಏನು ಮಾಡಬೇಕು, ಅದರಲ್ಲಿ ಎಡಿಟಿಂಗ್ ಮಾಡಬೇಕು, ಓಕೆನಾ? ಎಡಿಟಿಂಗ್ ಮಾಡಿ ನಿಮ್ಮ ವ್ಯಾಲ್ಯೂ ಏನಾದರೂ ಆ್ಯಡ್ ಮಾಡಿ, ನಿಮ್ಮ ವಾಯ್ಸ್ ಏನಾದರೂ ಕೊಡಿ, ಅದರಲ್ಲಿ ನಿಮ್ದು ಏನಾದರೂ ಒಂದು ಇರಬೇಕು, ಓಕೆನಾ? ಇದನ್ನು ಫಾಲೋ ಅಪ್ ಮಾಡಿದರೆ ನಿಮ್ಮದು ವೀಡಿಯೋ ಆರಾಮಾಗಿ ಓಡಿಬಿಡುತ್ತೆ, ಬೇಗ ವ್ಯೂಸ್ ಸಿಗುತ್ತೆ. ಬಟ್ ಈ ವೀಡಿಯೋಸ್ಗಳನ್ನ ಎಡಿಟ್ ಮಾಡಿ ಹಾಕಬೇಕು, ಓಕೆನಾ? ಇದೊಂದು ಪಾಯಿಂಟ್ನ ತಿಳ್ಕೊಳ್ಳಿ, ಓಕೆನಾ? ನಮ್ಮದು ನಾಲ್ಕನೇ ಪಾಯಿಂಟಿಗೆ ನಾವು ಬರೋದಾದರೆ ಕ್ಲಿಕ್ಕಬಲ್ ಟೈಟಲ್ಲು, ಓಕೆನಾ? ಕ್ಲಿಕ್ಕಬಲ್ ಟೈಟಲ್ ಅಂದರೆ ಈಗ ನಿಮ್ಮದು ಆಡಿಯನ್ಸ್ ಈಗ ನೋಡೋದಾದರೆ 3 ಸೆಕೆಂಡ್ ನಿಮ್ಮ ವೀಡಿಯೋವರೆಗೂ ಹಂಗೆ ವೆಯ್ಟ್ ಮಾಡಬೇಕು. ಈಗ ಶಾರ್ಟ್ ಸ್ಕ್ರಾಲ್ ಮಾಡ್ತಿದ್ರೆ ಈಗ ಅವ್ರ ಮುಂದೆ ಏನಾದರೂ ಸಸ್ಪೆನ್ಸ್ ಕ್ರಿಯೇಟ್ ಆದರೆ ಅವರು ಹಂಗೆ ನಿಲ್ತಾರೆ ಆ ವಿಡಿಯೋದಲ್ಲಿ. ಲೈಕ್ ನೀವು ಟೈಟಲ್ ಮೇಲೇನೂ ಡಿಸ್ಪ್ಲೇ ಮೇಲೇನೂ ಬರಿಬೋದು ಆ್ಯಂಡ್ ಸೈಡಲ್ಲೂ ನೀವೇನಾದರೂ ಸಸ್ಪೆನ್ಸ್ ಆಗಿರೋದು ಟೈಟಲ್ ಬರಿಬೇಕು. ಆಗೇನಾಗುತ್ತೆ, ಆಡಿಯನ್ಸ್ಗಳಿಗೆ ಸಸ್ಪೆನ್ಸ್ ಕ್ರಿಯೇಟ್ ಆಗುತ್ತೆ. ಆಗ ನಿಮ್ಮ ವಿಡಿಯೋದಲ್ಲಿ ಅವ್ರು ಇರ್ತಾರೆ, ನೋಡ್ತಾರೆ ಎಂಡ್ವರೆಗೂ ಏನಾಗುತ್ತೆ ಅಂತ, ಓಕೆನಾ? ನೀವು ಸಸ್ಪೆನ್ಸ್ ಕ್ರಿಯೇಟ್ ಮಾಡಿದರೆ ನಿಮ್ಮ ಆಡಿಯನ್ಸ್ ಇದ್ದೇ ಇರ್ತಾರೆ. ಇದರಿಂದ ಏನಾಗುತ್ತೆ, ನಿಮ್ಮ ಶಾರ್ಟು ಜಾಸ್ತಿ ವ್ಯೂಸ್ ಬರೋ ಚಾನ್ಸಸ್ ಇರುತ್ತೆ, ಓಕೆನಾ? ನೀವು ಸಸ್ಪೆನ್ಸ್ ಆಗಿ ಆ್ಯಂಡ್ ಕ್ಲಿಕ್ಕಬಲ್ ಟೈಟಲ್ ಮಾಡಿದರೆ, ಓಕೆನಾ? ಶಾರ್ಟ್ ಕ್ರಿಯೇಟರ್ಸ್ಗೆ ನಾನು ಹೇಳ್ತಾ ಇರೋದು. ಸೊ ನೀವು ಟೈಟಲ್ ಏನಾದರೂ ಬರಿತಿದ್ದೀರಾ ಅಂದರೆ ಏನಾದರೂ ಸಸ್ಪೆನ್ಸ್ ಆಗಿರೋದು ಬರೀರಿ. ಲೈಕ್ ಆಡಿಯನ್ಸು ನಿಮ್ಮ ವೀಡಿಯೋದಲ್ಲಿ ನಿಲ್ಲಬೇಕು, ಏನಿರ್ಬೋದು ಅಂತ ಅವ್ರಿಗೆ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಆಗಬೇಕು. ಈ ಥರ ಟೈಟಲ್ನ ಹುಡುಕ್ಬಿಟ್ಟು ಇಡಿ, ಓಕೆನಾ? ನಿಮ್ಮ ಮೈಂಡಲ್ಲೇ ಏನಾದರೂ ಟೈಟಲ್ ಏನಾದರೂ ಬರ್ತಾಯಿದ್ರೆ ಸಸ್ಪೆನ್ಸಬಲ್ ಟೈಟಲ್ ಏನಾದರೂ, ಸೊ ನೀವು ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ ಗೈಸ್? ನಾಲ್ಕನೇ ಪಾಯಿಂಟ್ ತಿಳ್ಕೊಂಡ್ರಲ್ಲ. ಸೊ ಐದನೇ ಪಾಯಿಂಟ್ ಬಂದುಬಿಟ್ಟು ಏನಂದರೆ ಈಗ ಕಂಟೆಸ್ಟೆನ್ಸ್ ಮೈಂಟೈನ್ ಮಾಡಬೇಕು. ಏನು ಕಂಟೆಸ್ಟೆನ್ಸ್ ಮೈಂಟೈನ್ ಮಾಡಬೇಕಂದ್ರೆ ಈಗ ತುಂಬ ಜನ ಬಂದುಬಿಟ್ಟು ಶಾರ್ಟ್ಸ್ ಹಾಕ್ಬಿಟ್ಟು ಹಾಗೆ ಲೈಕ್ ತುಂಬ ಗ್ಯಾಪ್ ಗ್ಯಾಪ್ ಕೊಟ್ಬಿಟ್ಟು ಹಾಕ್ತೀರಾ. ಆ ಥರ ಗ್ಯಾಪ್ ಕೊಡಬೇಡಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ, ಡೈಲಿ ನೀವು, ಓಕೆನಾ, ಡೈಲಿ 3 ಶಾರ್ಟು ರೆಗ್ಯುಲರಾಗಿ ವರ್ಕ್ ಮಾಡಿ ನೋಡಿ, ಅಟ್ಲೀಸ್ಟ್ ಒಂದು 15 ಡೇಸ್ಗೆ, ಓಕೆನಾ? ನನ್ನ ಮಾತು ಕೇಳಿಬಿಟ್ಟು ಅಟ್ಲೀಸ್ಟ್ ಒಂದು 15 ಡೇಸ್ಗೆ ನೀವು ಏನು ಮಾಡಿ, ರೆಗ್ಯುಲರ್ ಆಗಿ ಡೈಲಿ 3 ಶಾರ್ಟ್ ಹಾಕಿ. ಇದರಿಂದ ನಿಮ್ಮದು 100% ಬರೆದು ಬೇಕಿದ್ರೆ ತಗೊಳ್ಳಿ, ನಿಮ್ಮದು 0 ವ್ಯೂಸ್ದು ಪ್ರಾಬ್ಲಮ್ ಏನಿದೆ ಅದು ಫುಲ್ಲು ಏನಾಗ್ಬಿಡುತ್ತೆ, ಹೋಗಿಬಿಡುತ್ತೆ. ನಿಮ್ಮದು ಅಟ್ಲೀಸ್ಟ್ 1 2 3K ಆ ಥರ ವೀಡಿಯೋಸ್ಗೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ವೀಡಿಯೋಗೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆದರೆ ನಿಮ್ಮದು ವೀಡಿಯೋದಲ್ಲಿ ಏನಾದರೂ ಚೆನ್ನಾಗಿ ಕಂಟೆಂಟ್ ಇದ್ದರೆ, ಆಡಿಯನ್ಸ್ಗಳಿಗೆ ಇಷ್ಟ ಆದರೆ ನಿಮ್ಮದು ವೀಡಿಯೋ ಬಂದುಬಿಟ್ಟು ವೈರಲ್ ಆಗೋ ಚಾನ್ಸಸ್ಸು ಇರುತ್ತೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ, ತಿಳ್ಕೊಂಡ್ರಲ್ಲ ಏನೇನು ಪಾಯಿಂಟ್ಸ್ ಇದೆ, ಏನೇನೆಲ್ಲ ತಪ್ಪು ಮಾಡ್ತೀರಾ ನೀವು ಯೂಟ್ಯೂಬರ್ಸು, ಏನೆಲ್ಲ ಪಾಯಿಂಟ್ಸ್ ಎಲ್ಲ ಆ್ಯಡ್ ಆನ್ ಮಾಡಬೇಕು ನಾವು, ಏನೆಲ್ಲ ಫಾಲೋ ಅಪ್ ಮಾಡಬೇಕಂತ ಗೊತ್ತಾಯ್ತಲ್ಲ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ನೀವು ಏನು ಶಾರ್ಟ್ ಅಪ್ಲೋಡ್ ಮಾಡ್ತೀರಲ್ಲ, ಎಕ್ಸ್ಟ್ರಾ ನಿಮಗೆ ಬೆನಿಫಿಟ್ಸ್ ಆಗೋ ಥರ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ಎಕ್ಸ್ಟ್ರಾ ಏನಂದರೆ, ಲೈಕ್ ನೀವು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಲ್ಲ, ಟ್ರೆಂಡಿಂಗ್ ಸಾಂಗ್ ಏನಿರುತ್ತೆ ಅದನ್ನು ಯೂಸ್ ಮಾಡಿ. ಈ ಟ್ರೆಂಡಿಂಗ್ ಸಾಂಗ್ ಯೂಸ್ ಮಾಡೋದ್ರಿಂದ ನಿಮಗೆ ವ್ಯೂಸು ಜಾಸ್ತಿ ಬರುತ್ತೆ, ವೈರಲ್ ಆಗೋ ಚಾನ್ಸಸ್ಸು ನಿಮ್ಮದು ವೀಡಿಯೋ ಇರುತ್ತೆ. ಓಕೆನಾ? ಯಾವಾಗಲೂ ಟ್ರೆಂಡಿಂಗ್ನ ಫಾಲೋ ಅಪ್ ಮಾಡಿ. ಎಲ್ಲರೂ ಈಗ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಯಾರೆಲ್ಲ ಇರ್ತಾರೆ ಅವ್ರು ಟ್ರೆಂಡಿಂಗ್ ಸಾಂಗ್ನ ಯೂಸ್ ಮಾಡ್ತಾರೆ ಜಾಸ್ತಿ. ಓಕೆನಾ? ನೀವು ಕೂಡ ಟ್ರೆಂಡಿಂಗ್ ಸಾಂಗ್ಸ್ನ ಯೂಸ್ ಮಾಡಿ, ವೀಡಿಯೋ ವೈರಲ್ ಆಗುತ್ತೆ. ಈಗ ಸ್ಮಾಲ್ ಕ್ರಿಯೇಟರ್ಸು ಸ್ವಲ್ಪ ಜನ ಟ್ರೆಂಡಿಂಗ್ ಸಾಂಗ್ನ ಯೂಸ್ ಮಾಡಿ ತುಂಬ ಜನ ವೈರಲ್ ಆಗಿದ್ದಾರೆ ನಾನು ನೋಡಿದ ಪ್ರಕಾರ. ಓಕೆನಾ? ನೀವು ಯಾಕೆ ಟ್ರೆಂಡಿಂಗ್ ಸಾಂಗ್ ಯೂಸ್ ಮಾಡಲ್ಲ, ಬೇರೆ ಬೇರೆ ಯಾವ್ಯಾವುದೋ ಸಾಂಗ್ ಹಾಕಿರ್ತೀರ. ಈಗ ಏನು ಟ್ರೆಂಡಿಂಗಲ್ಲಿ ನಡೀತಾ ಇರುತ್ತೆ ಸೋಷಿಯಲ್ ಮೀಡ್ಯಾದಲ್ಲಿ ಅದನ್ನು ಯೂಸ್ ಮಾಡಿ. ಇದರಿಂದ ನಿಮ್ಮದೇ ಬೆನಿಫಿಟ್ಸ್ ಆಗೋದು, ನಿಮ್ಮ ವೀಡಿಯೋ ವೈರಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ? ಆ್ಯಂಡ್ ಹ್ಯಾಶ್ಟ್ಯಾಗ್ಸ್ಗಳನ್ನು ಯೂಸ್ ಮಾಡಿ. ಇಂಪಾರ್ಟೆಂಟ್ 5 ಹ್ಯಾಶ್ಟ್ಯಾಗ್ಸ್ ಇದೆ. So like short feed, shorts ಆಯಿತು, ಮತ್ತು ವೈರಲ್ ಆಯಿತು, ಮತ್ತು ಇನ್ನೂ ಇದೆ ಶಾರ್ಟ್ಸ್ದು ಇನ್ನೂ ಏನಿದೆ ಇದೆ. ಇದು 10 ಮಿಲಿಯನು, 5 ಮಿಲಿಯನ್, ತುಂಬ ಮಿಲಿಯನ್ಸಲ್ಲಿ ಈ ಹ್ಯಾಶ್ಟ್ಯಾಗ್ಸ್ಗಳನ್ನ ಯೂಸ್ ಮಾಡ್ತಿದ್ದಾರೆ. ಓಕೆನಾ? ಈ ಶಾರ್ಟ್ಗಳದ್ದು ಏನು ಹ್ಯಾಶ್ಟ್ಯಾಗ್ಸ್ ಇದೆ ಅದನ್ನು ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮದು ವೀಡಿಯೋ ಬಂದುಬಿಟ್ಟು ಟ್ರೆಂಡಿಂಗಲ್ಲಿ ಬಂದರೂ ಬರ್ಬೋದು. ಓಕೆನಾ? ಆ್ಯಂಡ್ ನಿಮ್ಮ ವೀಡಿಯೋ ವೈರಲ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಓಕೆನಾ ಗೈಸ್, ಗೊತ್ತಾಯ್ತಲ್ಲ ಏನೇನು ಪಾಯಿಂಟ್ಸ್ ಎಲ್ಲ ಹೇಳಿದೆ ಅಂತೂ. ನಿಮ್ಮ ಮನಸ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ಕ್ಲಿಯರ್ನ ಮಾಡ್ಕೊಡ್ತೀನಿ. ಓಕೆನಾ ಗೈಸ್? ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆಗಿದ್ರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.